ಪ್ರದರ್ಶನಗಳನ್ನ ಇತ್ತೀಚಿನ ದಿನಗಳಂತೂ ಎಲ್ಲ ಕಡೆ ನಾವು ಕಾಣ್ತೀವಿ. ಆದರೆ ಇದು ಯಾವಾಗ ಪ್ರಾರಂಭ ಆಯಿತು, ಎಷ್ಟು ದಿವಸಗಳಿಂದ ಜಗತ್ತಿನ ಮೂಲೆಗಳಲ್ಲಿ ನಡೀತಾ ಇದೆ ಅಂತ ಅನ್ನೋದನ್ನ ಅವಲೋಕನ ಮಾಡಿದಾಗ ಲಾಲ್ಬಾಗಿನ ಒಂದು ಫಲಪುಷ್ಪ ಪ್ರದರ್ಶನಗಳ ಇಂಪಾರ್ಟೆನ್ಸ್ ಗೊತ್ತಾಗ್ತದೆ. ಬಹಳಷ್ಟು ಹಳೆಯ ಫಲಪುಷ್ಪ ಪ್ರದರ್ಶನಗಳು ಇಂದಿಗೂ ನಡೆದು ಮತ್ತೆ ನಡೀತಾ ಇರ್ತಕ್ಕಂಥದ್ದು ಅಮೆರಿಕದಲ್ಲಿ. ಮತ್ತೆ ತದನಂತರ ಎರಡನೇ ಸ್ಥಾನ ಜಾಗತಿಕವಾಗಿ ಪಡೆದಿರ್ತಕ್ಕಂಥದ್ದು ನಮ್ಮ ಲಂಡನ್ನಿನ ಕ್ಯೂ ಗಾರ್ಡನ್. ನಮಗೆಲ್ಲ ಗೊತ್ತೇ ಇದೆ, ಜಗತ್ತಿನ ಅತ್ಯಂತ ದೊಡ್ಡದಾದಂಥ ಬೊಟಾನಿಕಲ್ ಗಾರ್ಡನ್ ಅಂದರೆ ಅದು ಕ್ಯೂ ಗಾರ್ಡನ್ ಆಫ್ ಲಂಡನ್. ಅಲ್ಲಿ ರಾಯಲ್ ಬೊಟಾನಿಕಲ್ ಸೊಸೈಟಿ ಅಂತಕ್ಕಂಥ ಸಂಸ್ಥೆಯ ಮುಖೇನ ನಿರಂತರವಾಗಿ ಚೆಲ್ಸಿ ಶೋಗಳನ್ನ ಮಾಡ್ತಾರೆ. ಅದು ಜಾಗತಿಕವಾಗಿ ದೀರ್ಘಕಾಲಿಕವಾಗಿ ನಡೀತಾ ಇರ್ತಕ್ಕಂಥ ಫಲಪುಷ್ಪ ಪ್ರದರ್ಶನ. ಅದನ್ನು ಹೊರತುಪಡಿಸಿದರೆ ಲಾಲ್ಬಾಗಿನ ಫಲಪುಷ್ಪ ಪ್ರದರ್ಶನಗಳು ಇದುವರೆಗೂ ಕೂಡ 218 ಫಲಪುಷ್ಪ ಪ್ರದರ್ಶನಗಳನ್ನು ಕಂಡಿದೆ. ಇದು 17 ಫಲಪುಷ್ಪ ಪ್ರದರ್ಶನ ಜರುಗಿದೆ. ಈಗ ಪ್ರಸ್ತುತ ಫಲಪುಷ್ಪ ಪ್ರದರ್ಶನ 218ನೇ ಫಲಪುಷ್ಪ ಪ್ರದರ್ಶನ.
ಇನ್ನೂರ ಒಬ್ಬ.
ಇದು ಜಗತ್ತಿನ ಮೂರನೆಯ ಬಹಳ ಹಿಂದಿನ ಒಂದು ತಲೆಮಾರಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಫಲಪುಷ್ಪ ಪ್ರದರ್ಶನ. ನೋಡಿ, ಆಕ್ಚುಲಿ ಈ ಒಂದು ಪ್ರದರ್ಶನ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಕೇವಲ 3 ಬಾರಿ ಮಾತ್ರ ಒಂದೊಂದು ವರ್ಷ ನಡೆಸಲಿಕ್ಕಾಗಿಲ್ಲ. ಮೊದಲನೇ ಬಾರಿಗೆ ಪ್ಲೇಗ್ ಬಂದಂತ ಸಂದರ್ಭ, ಬಹುಶಃ ನಾವು ನೀವೆಲ್ಲ ತುಂಬಾ ಚಿಕ್ಕವರಾಗಿದ್ದ ಅಥವಾ ನಮ್ಮ ಏನು ತಂದೆ ತಾಯಿಯಂದ್ರ ಕಾಲದಲ್ಲಿ ಅದು ಒಂದು ಎರಡು ಪ್ರದರ್ಶನಗಳು ರದ್ದಾಗಿತ್ತು. ಅದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಅಪಹರಣಕ್ಕೊಳಗಾದಂಥ ಸಂದರ್ಭದಲ್ಲಿ 2 ಪ್ರದರ್ಶನಗಳು ರದ್ದಾಗಿತ್ತು. ಮತ್ತೆ ಇತ್ತೀಚೆಗೆ ತಮಗೆಲ್ಲ ತಿಳಿದಿರುವ ಬಗ್ಗೆ ಕೋವಿಡ್ ಮಹಾಮಾರಿಯ ಸಂದರ್ಭದಲ್ಲಿ 3 ಪ್ರದರ್ಶನಗಳು ಜರುಗಿಲ್ಲ. ಅದನ್ನ ಹೊರತುಪಡಿಸಿದ್ರೆ ಒಂದು ಬಾರಿ ಕೂಡ ಪ್ರದರ್ಶನ ನಿಂತಿಲ್ಲ, ಇದು ನಿರಂತರವಾಗಿ ಜರುಗ್ತಾ ಇದೆ. ಇದು ಈ ಕರ್ನಾಟಕ ಮತ್ತು ದೇಶದ ಹೆಮ್ಮೆ ಆಗಿದೆ. ಅಂತ ಒಂದು ಪ್ರದರ್ಶನದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಸೊ ಈ ಬಾರಿ 218ನೇ ಫಲಪುಷ್ಪ ಪ್ರದರ್ಶನವನ್ನ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಏನು ಸಂಗೊಳ್ಳಿ ರಾಯಣ್ಣ ಅವರ ಒಂದು ವಿಷಯಾಧಾರಿತವಾಗಿ ಏನು ಒಂದು ಆಗಸ್ಟ್ 7ರಿಂದ 18ರವರೆಗೆ 12 ದಿವಸಗಳ ಕಾಲ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರದರ್ಶನದ ವಿದ್ಯುಕ್ತ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು 7ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಪ್ರತಿಷ್ಠಿತ ಗಾಜನ್ ಮನೆಯಲ್ಲಿ ಉದ್ಘಾಟನೆ ಮಾಡ್ತಾರೆ. ಮತ್ತೆ ಇಕೆಬಾನ ಮತ್ತು ಪೂರಕ ಕಲೆಗಳ ಪ್ರದರ್ಶನ ಸೊ 9ನೇ ತಾರೀಕು ತೋಟಗಾರಿಕೆ ಮಾಹಿತಿ ಕೇಂದ್ರದಲ್ಲಿ ಇರ್ತದೆ. ಅದರ ಪೂರ್ವ ಸಿದ್ಧತೆಗಾಗಿ ತಾವೆಲ್ಲರೂ ಕೂಡ ಈಗ ತರಬೇತಿನಲ್ಲಿ 10 ದಿವಸಗಳ ತರಬೇತಿಯನ್ನ ಮುಗಿಸಿ ಅಂತಿಮ ಘಟ್ಟಕ್ಕೆ ಬಂದಿದ್ದೀರಿ. ಬಹುಶಃ ನಾನು ನೋಡಿದ ಮಟ್ಟಿಗೆ ಕಳೆದ ಒಂದು 8-10 5-6 ಫಲಪುಷ್ಪ ಪ್ರದರ್ಶನಗಳು ಹೊರತುಪಡಿಸಿದ್ರೆ ಅತ್ಯಂತ ಹೆಚ್ಚಿನ ಒಂದು ಆಸಕ್ತಿಯಿಂದ ಬಂದಿರತಕ್ಕಂಥ ಪ್ರದರ್ಶನ ಅಂತಂದ್ರೆ ಬಹುಶಃ ಇದೆ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲರೂ ಕೂಡ ಬಹುಶಃ ಯಾವುದೇ ಒಂದು ಏಜ್ಗೆ ಲಿಮಿಟ್ ಇಲ್ದಾಗೆ ತುಂಬಾ ವಯಸ್ಸಾದಂಥವ್ರು, ಮಾಧ್ಯಮ ವಯಸ್ಕರು, ಯಂಗ್ಸ್ಟರ್ಸ್ ಎಲ್ಲರೂ ಇದ್ದೀರಿ. ಬಹಳ ಖುಷಿ ಆಗ್ತದೆ ಈ ಒಂದು ಕಲೆನ ಕಲಿಕೆ ತಾವೆಲ್ಲ ಆಸಕ್ತಿಯಿಂದ ಬಂದಿದ್ದೀರಿ ಅಂತೇಳಿ. ಮತ್ತೆ ನಮ್ಮ ಫಲಪುಷ್ಪ ಪ್ರದರ್ಶನಗಳಿಗೆ ಬಹಳ ಹಿಂದೆಯಿಂದಲೂ ಕೂಡ ಸೊ ಈಗ ನಮಗೆ ತಾಯಿ ಆರ್ಟ್ ಹೇಳ್ಕೊಡ್ಲಿಕ್ಕೆ ಜಯಂತಿ ಮೇಡಮ್ ಇದ್ದಾರೆ, ಹಾಗೇನೆ ಡಚ್ ಆರ್ಟ್ ಹೇಳ್ಕೊಡ್ಲಿಕ್ಕೆ ರಮಾ ರಾಮಮೂರ್ತಿಯವರು ಬಹಳ ಹಿಂದಿನಿಂದ ನಮಗೆ ಒಂದು ಗೈಡಿಂಗ್ ಫೋರ್ಸ್ ಆಗಿದ್ದಾರೆ. ಅದೇ ರೀತಿ ಏನು ಗೀತಾ ಮೇಡಮ್ ಅವರು, ಸುಜಾತ ಮೇಡಮ್ ಅವರು ವಿಶೇಷವಾಗಿ. ಸೊ ಅವರು ನಮಗೆ ಬಹಳಷ್ಟು ಪ್ರದರ್ಶನಗಳನ್ನ ಅವರ ಗೈಡೆನ್ಸ್ ಅಲ್ಲಿ ಸಾವಿರಾರು ಏನು ಆಸಕ್ತರು ಕಲಿತು ಪ್ರದರ್ಶನವನ್ನ ಮಾಡಿದ್ದಾರೆ. ಇವತ್ತಿಗೂ ಅವರು ಅದನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ಇಂದು 10 ದಿವಸಗಳ ತರಬೇತಿನೆಲ್ಲ ತಮಗೆ ನೀಡಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ತೋಟಗಾರಿಕೆ ಇಲಾಖೆಯ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಮಾಡ್ತೀನಿ. ಮತ್ತೆ ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ಇಷ್ಟು ಆಸಕ್ತಿಯಿಂದ ನಿಮ್ಮೆಲ್ಲರ ಬಿಡುವಿಲ್ಲದ ಕೆಲಸಗಳ ನಡುವೆ ಕೂಡ ನೀವೆಲ್ಲರೂ ಬಂದು 10 ದಿವಸಗಳ ಕಾಲ, ಇದು 1-2 ದಿವಸ ಅಂದ್ರೆ ಪರವಾಗಿಲ್ಲ, ಆದ್ರೆ 10 ಡೇಸ್ ಟ್ರೈನಿಂಗ್ ಬರೋದು ಬಹುಶಃ ಬೆಂಗಳೂರು ಕಂಡೀಷನ್ಸ್ ಅಲ್ಲಿ ಕಷ್ಟ ಅಂತ ಅನ್ಸುತ್ತೆ. ಆದ್ರೂ ನಿಮ್ಮ ಪೇಷನ್ಸು, ನಿಮ್ಮ ಕಲಿಕೆಯ ಗ್ರಹಿಕೆಯ ಆಸಕ್ತಿ ಇದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಕೂಡ ನಾವು ವಂದನೆಗಳನ್ನ ತಿಳಿಸ್ಬೇಕಾಗ್ತದೆ. ಸೊ ಈ ಒಂದು ಏನು ಈ ಮೂರು ಕಲೆಗಳಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನೀವು ಅಷ್ಟು ಸಾಕಷ್ಟು ತರಬೇತಿಯನ್ನು ಪಡೆದುಕೊಂಡು ಈಗ 9ನೇ ತಾರೀಕು ನಮ್ಮ ಪ್ರದರ್ಶನ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳಷ್ಟು ಸಾರಿ ನೋಡ್ತೀವಿ ನಾವು. ಕಲಿತು ನೀವು ಮುಂದೆ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಮುಂದೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಮಾಡೋದು ಇದ್ದೇ ಇರುತ್ತೆ. ಆದ್ರೆ ಈ ಪ್ರದರ್ಶನಕ್ಕೂ ಕೂಡ ತಾವೆಲ್ಲರೂ ಬರಬೇಕು ಅಂತಕ್ಕಂಥದ್ದು ಇಲಾಖೆಯ ಪರವಾಗಿ ತಮ್ಮನ್ನ ಏನು ಒಂದು ಕೇಳ್ಕೊಳ್ತೀವಿ. ದಯಮಾಡಿ ತಾವೆಲ್ಲರೂ ಕೂಡ ಪ್ರದರ್ಶನಕ್ಕೆ, ನೀವು ಪ್ರದರ್ಶನದಲ್ಲಿ ಭಾಗವಹಿಸಿ ನಂತರ ಇದನ್ನ ಮುಂದುವರಿಸಿ ಬಹಳ ದೊಡ್ಡ ಮಟ್ಟದಲ್ಲಿ. ಹೇಗಿದ್ರು ನಿಮ್ಮ ಗುರುಗಳು ಇಲ್ಲೇ ಇದ್ದಾರೆ, ನಿರಂತರವಾಗಿ ಮುಂದೆ ಕೂಡ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕಲೀಲಿಕ್ಕೆ ಅವಕಾಶ ಇರ್ತದೆ. ಅದ್ರ ಜೊತೆಗೆ ನಮ್ಮಲ್ಲಿ ಈ ಪ್ರದರ್ಶನ ನಿಮ್ಗೆ ಗೊತ್ತಿದ್ದಂಗೆ ಇಷ್ಟು ವರ್ಷಗಳು ನಡ್ಕೊಂಡು ಬಂದಿದೆಯಲ್ಲ, ಬಹಳಷ್ಟು ಜನ ಒಂದು ಕಾಯಂ ಆಗಿ ಇದಕ್ಕೆ ಭಾಗವಹಿಸ್ತಕ್ಕಂಥ ಆಸಕ್ತರು ಬಹಳ ಇದ್ದಾರೆ. ಅವರೆಲ್ಲ ಬಹುಶಃ ನಮ್ಮೆಲ್ಲ ಮೂರು ಜನ ಗುರುಗಳಿಗೆ ಹೇಳಿದ್ರೆ ಬಹಳಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗಾಗಿ ಈ ಸಾರಿ ಇಕೆಬಾನ ಪ್ರದರ್ಶನ ತುಂಬಾ ಯಶಸ್ವಿಯಾಗಿ ನಿಮ್ಮೆಲ್ಲರ ಭಾಗವಹಿಸಿಕೆಯಿಂದ ಆಗಲಿ ಅಂತೇಳಿ ಆಶಿಸ್ತಾ, ಸೊ ಈ ಒಂದೆರಡು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೇನೆ. ನಮಸ್ಕಾರ.
Lakas na tayo na pro natin. Ano
ಈ ಕಾರ್ಯಕ್ರಮಕ್ಕೆ ನಮ್ಮ MHS ನಿರ್ದೇಶಕರಾದಂತಹ ಶ್ರೀಯುತ ಮರಿಮಲ್ಲಯ್ಯ ಸಾಹೇಬರು ಈಗ ಆಗಮಿಸಿದ್ದಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮುನಿಬಿನ್ನರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವ್ರು ತಿರ್ಕೊಳ್ಳೇ ಇಲ್ಲ, ಬರೀ.
ಅನಿಕಾ, ಅನಿಕಾ. ಕಾತ್ಯಾಯಿನಿ. ಅನಿಕಾ, ಅನಿಕಾ, ಅನಿಕಾ. ಜ್ಯೋತಿ, ಜ್ಯೋತಿ ಕಿರಣ್. Nandini Murthy. Gracie S.
ಹಾಗೂ ಇತರೆ ಕಲೆಗಳ ತರಬೇತಿಯನ್ನು 10 ದಿನಗಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಾನು ಗೀತಾ ಸೋಮಶೇಖರ್ ಮೇಡಮ್ ಅವರಿಗೆ ನಮ್ಮ ವೈಯಕ್ತಿಕ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ 2000ದಲ್ಲಿ ತರಬೇತಿ ನೀಡಿದಂಥ ರಮಾ ರಾಘವೇಂದ್ರ ಮೇಡಮ್ ಅವರು ಸಹ ವೈಯಕ್ತಿಕವಾಗಿ, ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಇಕೆಬಾನ ಕುರಿತು ತರಬೇತಿ ನೀಡಿದ ಸುಜಾತ ಶರತ್ ಕುಮಾರ್ ಮೇಡಮ್, ಜಯಂತಿ ರಂಜನ್ ತಾಯಿ ಅವರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಅದೇ ರೀತಿ 10 ದಿನಗಳ ಕಾಲ ತಾವೆಲ್ಲರೂ ಭಾಗವಹಿಸಿದ್ದೀರಿ. ನಮಗೂ ಸಹ ವೈಯಕ್ತಿಕವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.